ಗಾಂಧೀಜಿ ಅನೇಕರಿಗೆ ಅನೇಕ ರೀತಿಯ ಸ್ಫೂರ್ತಿ, ಅದು ನಿರಂತರವಾದ ಸ್ಫೂರ್ತಿ.
वैष्णव जन तो तेने कहिए जे पीड़ पराई जाने रे।
ರಘುಪತಿ ರಾಘವ ರಾಜ ರಾಮ್, ಪತಿತ ಪಾವನ ಸೀತಾರಾಮ್.
ದಾಸ್ಯ ತುಂಬಿದ ದೇಶದೊಳಗೆ ಚಿಂತನೆ ಚೈತನ್ಯ ತಂದೆ ಬಾಪು ಬಾಪು. ದಾಸ್ಯ ತುಂಬಿದ ದೇಶದೊಳಗೆ ಚಿಂತನೆ ಚೈತನ್ಯ ತಂದೆ ಬಾಪು.
ಎಲ್ಲರಿಗೂ ನಮಸ್ಕಾರ. ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಜಯಂತಿಯ ಶುಭಾಶಯಗಳನ್ನು ಕೋರ್ತಾ ಗಾಂಧಿಯವರಿಗೆ ಪ್ರಿಯವಾದ ಒಂದಿಷ್ಟು ಭಜನೆಗಳನ್ನು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಮೊದಲನೇದಾಗಿ ನಾವು ಆರಿಸ್ಕೊಂಡಿರುವಂಥ ಹಾಡು ಗುಡ್ಡಿ ಚಲನಚಿತ್ರದ ಒಂದು ಸುಪ್ರಸಿದ್ಧ ಪ್ರಾರ್ಥನಾ ಗೀತೆ. ವಸಂತ್ ದೇಸಾಯಿ ಅವರ ಸಂಗೀತ ನಿರ್ದೇಶನದಲ್ಲಿ ವಾಣಿಜ್ಯರಾಮ್ ಹಾಡಿದಂಥ ಈ ಗೀತೆಯಲ್ಲಿ ಆಂತರಿಕ ಸ್ವಚ್ಛತೆಯ ಬಗ್ಗೆ ಗಾಂಧೀಜಿಯವರು ಏನು ಬಯಸ್ತಾ ಇದ್ರು ಅಂದರೆ, ಇವತ್ತೇನು ಸ್ವಚ್ಛ ಭಾರತ್ ಅಂತ ಒಂದು ಕಲ್ಪನೆ ಇದೆಯೋ, ಸ್ವಚ್ಛತೆ ಒಳಗೆ ಸ್ವಚ್ಛತೆ ಹೊರಗೆ, ಸ್ವಚ್ಛ ಮನಸ್ಸು ಸ್ವಚ್ಛ ದೇಶ ಗಾಂಧೀಜಿ ಕಂಡಂಥ ಕನಸು. ಆ ಚಿಂತನೆಯನ್ನು ಒಳಗೊಂಡಂಥ ಈ ಗೀತೆಯನ್ನು ನಿಮಗೆ ನಾವು ಹಾಡ್ತಾ ಇದ್ದೀವಿ ನಾವು.
हमको मन की शक्ति देना, मन विजय करे, दूसरों की जैसे पहले खुद को जय करे। हमको मन की शक्ति देना, मन विजय करे, दूसरों के जैसे पहले खुद को जय करे। हमको मन की शक्ति देना। भेद भाव।
ಗಾಂಧೀಜಿ ಅನೇಕರಿಗೆ ಅನೇಕ ರೀತಿಯ ಸ್ಫೂರ್ತಿ, ಅದು ನಿರಂತರವಾದ ಸ್ಫೂರ್ತಿ. ಒಂದು ಅತ್ಯಂತ ಸಾಧಾರಣವಾದ ಜೀವನ, ಅಂದರೆ ಸಿಂಪ್ಲಿಸಿಟಿ ಇನ್ ಲೈಫ್, ಅದ್ರ ಬಗ್ಗೆ ಗಾಂಧೀಜಿ ಎಂಫಸಿಸ್ ಕೊಟ್ಟರೆ, ಮನುಷ್ಯನಿಗೆ ಇರಲೇಬೇಕಾದಂಥ ಆದರ್ಶಗಳ ಬಗ್ಗೆ ಗಾಂಧೀಜಿ ನಡೆದು ತೋರಿದವರು. ಸತ್ಯ, ಧರ್ಮ, ಅಹಿಂಸೆಯನ್ನು ಜೀವನದಲ್ಲಿ ವ್ರತದಂತೆ ಪಾಲಿಸಿದವರು. ಹಾಗಾಗಿ ಅವರ ಪ್ರೇರಣೆಯ, ಅವರು ತುಂಬ ಕನ್ನಡದ ಕವಿಗಳಿಗೆ ಪ್ರೇರಣೆಯಾಗಿ ನಿಂತಿದ್ದಾರೆ. ಅದೇ ಒಂದು ನಿಟ್ಟಿನಲ್ಲಿ ಕನ್ನಡದ ಖ್ಯಾತ ಕವಿ ದೊಡ್ಡರಂಗೇಗೌಡ ಅವರು ಬರೆದಂಥ ಸಾಲುಗಳಿಗೆ ನಾವೀಗ ಧ್ವನಿಯಾಗ್ತಾ ಇದ್ದೀವಿ. ದಾಸ್ಯ ತುಂಬಿದ ದೇಶದೊಳಗೆ ಚಿಂತನೆ ಚೈತನ್ಯ ತಂದೆ ಬಾಪು.
ದಾಸ್ಯ ತುಂಬಿದ ದೇಶದೊಳಗೆ ಚಿಂತನೆ ಚೈತನ್ಯ ತಂದೆ ಬಾಪು ಬಾಪು. ದಾಸ್ಯ ತುಂಬಿದ ದೇಶದೊಳಗೆ ಚಿಂತನೆ ಚೈತನ್ಯ ತಂದೆ ಬಾಪು. ಮೌಲ್ಯ ಮರೆತ ಮಂದಿ ನಡುವೆ, ಮೌಲ್ಯ ಮರೆತ ಮಂದಿ ನಡುವೆ, ಮಾನವೀಯ ತೇಜ ನಿನ್ನ ರೂಪು. ದಾಸ್ಯ ತುಂಬಿದ ದೇಶದೊಳಗೆ ಚಿಂತನೆ ಚೈತನ್ಯ ತಂದೆ ಬಾಪು. ಮಂದಹಾಸ ಮೂರ್ತಿಯಾಗಿ ಜನಮಾನಸ ಮಿಡಿದೆ, ಶ್ರದ್ಧೆಯೆಂಬ ಗದ್ದೆಯೊಳಗೆ ಸತ್ಯ ಬಿತ್ತಿ ಬೆಳೆದೆ. ಮಂದಹಾಸ ಮೂರ್ತಿಯಾಗಿ ಜನಮಾನಸ ಮಿಡಿದೆ, ಶ್ರದ್ಧೆಯೆಂಬ ಗದ್ದೆಯೊಳಗೆ ಸತ್ಯ ಬಿತ್ತಿ ಬೆಳೆದೆ. ಸ್ವಾತಂತ್ರ್ಯದ ಹೋರಾಟದಿ ಶಾಂತಿ ಮಂತ್ರ ಹಿಡಿದೆ, ಸ್ವಾತಂತ್ರ್ಯದ ಹೋರಾಟದಿ ಶಾಂತಿ ಮಂತ್ರ ಹಿಡಿದೆ. ಭಾರತೀಯ ಬದುಕಿಗೆ ನಿಕಾಯಕಲ್ಪ ತಂದೆ, ದಾಸ್ಯ ತುಂಬಿದ ದೇಶದೊಳಗೆ ಚಿಂತನೆ ಚೈತನ್ಯ ತಂದೆ ಬಾಪು ಬಾಪು. ದಾಸ್ಯ ತುಂಬಿದ ದೇಶದೊಳಗೆ ಚಿಂತನೆ ಚೈತನ್ಯ ತಂದೆ ಬಾಪು. ನಿನ್ನ ಹಾದಿ ಮರೆತ ನಾವು ತೊಳಲಿ ಬಳಲಿ ಬೆಂದೆವು, ಬವಣೆ ಪಥದ ಬೆಂಕಿಯಲ್ಲಿ ನಡೆದಿಹೆವು ಇಂದು. ನಿನ್ನ ಹಾದಿ ಮರೆತ ನಾವು ತೊಳಲಿ ಬಳಲಿ ಬೆಂದೆವು, ಬವಣೆ ಪಥದ ಬೆಂಕಿಯಲ್ಲಿ ನಡೆದಿಹೆವು ಇಂದು. ನಿನ್ನ ನೆನಪು ಸ್ಫೂರ್ತಿ ಹುರುಪು ದೇಶೀಯತೆ ಕಂಪು, ನಿನ್ನ ನೆನಪು ಸ್ಫೂರ್ತಿ ಹುರುಪು ದೇಶೀಯತೆ ಕಂಪು. ವಿಶ್ವ ಪ್ರೇಮ ಶಾಂತಿ ಸಹನೆ ನಿನ್ನತನದ ಛಾಪು, ದಾಸ್ಯ ತುಂಬಿದ ದೇಶದೊಳಗೆ ಚಿಂತನೆ ಚೈತನ್ಯ ತಂದೆ ಬಾಪು ಬಾಪು. ದಾಸ್ಯ ತುಂಬಿದ ದೇಶದೊಳಗೆ ಚಿಂತನೆ ಚೈತನ್ಯ ತಂದೆ ಬಾಪು. ಮೌಲ್ಯ ಮರೆತ ಮಂದಿ ನಡುವೆ, ಮೌಲ್ಯ ಮರೆತ ಮಂದಿ ನಡುವೆ, ಮಾನವೀಯ ತೇಜ ನಿನ್ನ ರೂಪು. ದಾಸ್ಯ ತುಂಬಿದ ದೇಶದೊಳಗೆ ಚಿಂತನೆ ಚೈತನ್ಯ ತಂದೆ ಬಾಪು, ಚಿಂತನೆ ಚೈತನ್ಯ ತಂದೆ ಬಾಪು, ಚಿಂತನೆ ಚೈತನ್ಯ ತಂದೆ ಬಾಪು.
ಮುಂದಿನ ಗೀತೆ ಒಂದು ರಾಮ್ ಭಜನನ್ನು ಹಾಡ್ತಾ ಇದ್ದೀವಿ. ಗಾಂಧೀಜಿ ರಾಮರಾಜ್ಯದ ಕನಸನ್ನು ಕಂಡವರು. ಅವರ ಎಲ್ಲ ಸತ್ಸಂಗಗಳಲ್ಲಿ ರಾಮನ ಕುರಿತಾದಂಥ ಭಜನೆ ಅವ್ರಿಗೆ ಬಹಳ ಪ್ರಿಯವಾಗಿತ್ತು. ಅದನ್ನು ಅವರು ಹಾಡಿಸ್ತಾ ಇದ್ರು, ಹಾಡ್ತಾ ಇದ್ರು. ಈ ಹಾಡಿನಲ್ಲಿ ರಾಮನಾಮವನ್ನು ಒಂದು ಧನ, ಅಂದರೆ ಈ ಲೌಕಿಕ ಜಗತ್ತ ಏನು ಸಂಪತ್ತಿದೆಯೋ ಅದಕ್ಕಿಂತ ಉತ್ಕೃಷ್ಟವಾದ ಯಾವತ್ತೂ ಜೊತೆಗಿರುವಂಥ ಸಂಪತ್ತು ಅಂದರೆ ರಾಮನಾಮದ ಒಂದು ಮಹಿಮೆ. ಆ ಸಂಪತ್ತನ್ನು ನಾನು ಪಡೆದೆ ಅಂತ ಮೀರಾಬಾಯಿ ಬಹಳ ಸಂತೋಷದಿಂದ ಈ ಹಾಡಲ್ಲಿ ಹಾಡ್ತಾರೆ. ಯಾವ ಕಳ್ಳ ಕದಿಯಲಾಗದ, ಎಂದಿಗೂ ಖರ್ಚಾಗದ, ಪದೇ ಪದೇ ವೃದ್ಧಿಯಾಗುವಂಥ ಈ ರಾಮನಾಮದ ಆನಂದದ ಸಂಪತ್ತು ನನಗಿದೆ. ಪಾಯೋಜಿ ಮೇನೆ ರಾಮ್ ರತನ್ ಧನ್ ಪಾಯೋ ಅನ್ನೋ ಒಂದು ಗೀತೆಯನ್ನು ನಾವು ಹಾಡ್ತಾ ಇದ್ದೀವಿ.
पायो जी मैंने राम रतन धन पायो, पायो जी मैंने राम रतन धन पायो, पायो जी मैंने राम रतन धन पायो, पायो जी मैंने राम रतन धन पायो।
राम रतन धन पायो, राम रतन धन पायो। वस्तु अमोलिक दे मेरे सतगुरु, वस्तु अमोलिक दे मेरे सतगुरु, कृपा कर अपनायो, पायो कृपा कर अपनायो, पायो राम रतन धन पायो, पायो राम रतन धन पायो।
सतगुरु, सतगुरु, कृपा कर पायो जी मैंने, पायो जी मैंने पायो जी मैंने ನಿರಿಗ ಮಗ ಗರಿ ನಿರಿ ನಿದ ಪ ಮಗ ಮಗ ಗಮ ಪನಿ ಸಗ ಪ ಮ ಗರಿ ನಿ ಪ ಗರಿ ಸಾ.
जन्म जन्म की पूंजी पाई, जन्म जन्म की पूंजी पाई, जग में सभी कमायो, पायो जी मैंने, जग में सभी कमायो, पायो जी मैंने, राम रतन धन पायो, पायो जी मैंने, राम रतन धन पायो।
ಗಾಂಧೀಜಿಯವರಿಗೆ ಬಹಳ ಬಹಳ ಇಷ್ಟವಾದ ಒಂದು ಭಜನೆ ವೈಷ್ಣವ ಜನತೋ ತೇನೆ ಕಹಿಜೆ. ಗುಜರಾತಿನ ಸಂತ ಕವಿ ನರಸಿ ಮೆಹ್ತಾ ಬರೆದಿರ್ತಕ್ಕಂಥ ಈ ರಚನೆಯಲ್ಲಿ ಇನ್ನೊಬ್ಬರಿಗೆ ಸಹಾಯ ಮಾಡ್ತೀಯ ಅಂತ ತುಂಬ ಹಿಗ್ಗಬೇಡ, ಅಂದರೆ ನಿನ್ನ ಸಹಾಯವನ್ನು ನೀನು ತೋರ್ಪಡಿಸಬೇಡ, ಒಳ್ಳೆಯ ರೀತಿಯಲ್ಲಿ ಅಂತರಂಗ ಶುದ್ಧಿ ಬಹಿರಂಗ ಶುದ್ಧಿ ಅಂತ ಏನು ವಚನ ಸಾಹಿತ್ಯದಲ್ಲಿ ಬರುತ್ತೋ ಆ ರೀತಿಯಲ್ಲಿ ನಿನ್ನ ಬದುಕನ್ನು ನಡೆಸು. ಕಾಯ ವಾಚ ಮನಸ ಸತ್ಯವಾಗಿರು ನೀನು, ನಿಷ್ಠವಾಗಿರು ನೀನು ಅಂತ ಹೇಳುವಂಥ ಒಂದು ಸುಂದರವಾದ ಭಜನೆ. ಗಾಂಧೀಜಿಯವರು ತಮ್ಮ ಎಲ್ಲ ಸತ್ಸಂಗದಲ್ಲಿ ಹಾಡ್ತಾ ಇದ್ದಂಥ ಭಜನೆ ವೈಷ್ಣವ ಜನತೋ ತೇನೆ ಕಹಿಯೇಜೆ ನಿಮ್ಮ ಮುಂದೆ.
सकल लोक मा सहुने वंदे, सकल लोक मा
સહુને વંદે,
निंदा न करे के नीरे। वाच काच मन निश्चल राखे, धन धन जननी तेनी रे।
વૈષ્ણવ જન તો તેને કહીએ જે પીડ પરાઈ જાણે રે.
समदृष्टि ने तृष्णा त्यागी, पर स्त्री जेने मात रे। जिह्वा तकी असत्य न बोले, पर धन नव झाले हाथ रे।
વૈષ્ણવ જન તો તેને કહીએ જે પીડ પરાઈ જાણે રે.
मोह माया व्यापे नहीं जेने, दृढ़ वैराग्य जेना मन मारे। राम नाम शुं ताली रे लागी, सकल तीर्थ तेना तन मारे।
વૈષ્ણવ જન તો તેને કહીએ જે પીડ પરાઈ જાણે રે.
वण लोभे ने कपट रहित छे, काम क्रोध निवार्या रे। वण नरसैयो तेनु दर्शन करता, कुल एको तेरा तार्या रे।
વૈષ્ણવ જન તો તેને કહીએ જે પીડ પરાઈ જાણે રે.
पर दुखे
ઉપકાર કરે
तो मन अभिमान ना आने रे।
ವೈಷ್ಣವ ಜನ ತೋ ತೇನೆ ಕಹಿಯೇ ಜೆ ಪೀಡ್ ಪರಾಯಿ ಜಾನೆ ರೇ.
ವೈಷ್ಣವ ಜನ ತೋ ತೇನೆ ಕಹಿಯೇ ಜೆ ಪೀಡ್ ಪರಾಯಿ
ಜಾನೆ
ಜಾನೆ ರೇ.
ಕನ್ನಡ ಚಿತ್ರರಂಗದಲ್ಲೂ ಗಾಂಧೀಜಿಯವರ ತತ್ವಗಳನ್ನು ಹಾಡಿನ ರೂಪದಲ್ಲಿ ಹಾಡಲಾಯಿತು. ಗಾಂಧಿನಗರ ಅನ್ನೋ ಚಿತ್ರದಲ್ಲಿ ಚಿ ಸದಾಶಿವನವರು ಬರೆದಿರ್ತಕ್ಕಂಥ ಒಂದು ಗೀತೆ, ಸತ್ಯಂ ಅವರ ಸಂಗೀತ ನಿರ್ದೇಶನದಲ್ಲಿ ಬಂದ ಸುಂದರವಾದ ಒಂದು ಗೀತೆಯನ್ನು ಹಾಡ್ತಾ ಇದ್ದೀವಿ.
ರಘುಪತಿ ರಾಘವ ರಾಜ ರಾಮ್ ಪತಿತ ಪಾವನ ಸೀತಾರಾಮ್. ರಘುಪತಿ ರಾಘವ ರಾಜ ರಾಮ್ ಪತಿತ ಪಾವನ ಸೀತಾರಾಮ್, ಪತಿತ ಪಾವನ ಸೀತಾರಾಮ್. ನಿನ್ನಯ ಪಾವನ ಪುಣ್ಯನಾಮ ನೆನೆಯುವ ದಿನವೇ ಶುಭ ದಿನವೂ.
ನಿನ್ನಯ ಪಾವನ ಪುಣ್ಯನಾಮ
ನೆನೆಯುವ ದಿನವೇ ಶುಭ ದಿನವೂ. ನಿನ್ನಯ ಅಮೃತ ನುಡಿಗಳ ಮನದಿ ಸ್ಮರಿಸಿದ ಕ್ಷಣವೇ ಮಂಗಳವು. ರಘುಪತಿ ರಾಘವ ರಾಜ ರಾಮ್ ಪತಿತ ಪಾವನ ಸೀತಾರಾಮ್, ಪತಿತ ಪಾವನ ಸೀತಾರಾಮ್. ಭಾರತ ಮಾತೆಯ ಕೋಟಿ ವರುಷಗಳ ತಪಸ್ಸು ನೀಡಿದ ಫಲ ನೀನು. ಭಾರತ ಮಾತೆಯ ಕೋಟಿ ವರುಷಗಳ ತಪಸ್ಸು ನೀಡಿದ ಫಲ ನೀನು. ಭಾರತೀಯರ ದಾಸ್ಯ ಹರಿಸಲು ದೇವನು ತಂದವರ ನೀನು. ರಘುಪತಿ ರಾಘವ ರಾಜ ರಾಮ್ ಪತಿತ ಪಾವನ ಸೀತಾರಾಮ್, ಪತಿತ ಪಾವನ ಸೀತಾರಾಮ್. ದ್ವೇಷ ಅಸೂಯೆ ಭೇದ ಭಾವವ ತೊರೆಯಿರೆಂದು ಉಪದೇಶಿಸಿದೆ. ದ್ವೇಷ ಅಸೂಯೆ ಭೇದ ಭಾವವ ತೊರೆಯಿರೆಂದು ಉಪದೇಶಿಸಿದೆ.
ಸತ್ಯ ಅಹಿಂಸೆ ವ್ರತದ ಮಹಿಮೆಯ ಜಗಕ್ಕೆಲ್ಲ ನೀ ತೋರಿಸಿದೆ. ರಘುಪತಿ ರಾಘವ ರಾಜ ರಾಮ್, ಪತಿತ ಪಾವನ ಸೀತಾರಾಮ್. ರಘುಪತಿ ರಾಘವ ರಾಜ ರಾಮ್, ಪತಿತ ಪಾವನ ಸೀತಾರಾಮ್, ಪತಿತ ಪಾವನ ಸೀತಾರಾಮ್, ಪತಿತ ಪಾವನ ಸೀತಾರಾಮ್.
ಗಾಂಧೀಜಿಯವರು ತಮ್ಮ ಸತ್ಸಂಗದಲ್ಲಿ ಬಹಳ ಇಷ್ಟಪಟ್ಟು ಹಾಡ್ತಿದ್ದ, ಇಷ್ಟಪಟ್ಟು ಹಾಡಿಸ್ತಿದ್ದ ಒಂದು ಭಜನೆ. ಗಾಂಧೀಜಿ ಅಂದ ತಕ್ಷಣ ನಮಗೆ ನೆನಪಿಗೆ ಬರುವಂಥ ಸಾಲುಗಳು ರಘುಪತಿ ರಾಘವ ರಾಜಾರಾಮ್, ಪತಿತ ಪಾವನ ಸೀತಾರಾಮ್, ಈಶ್ವರ ಅಲ್ಲ ತೇರೋ ನಾಮ್, ಸಬಕೋ ಸನ್ಮತಿ ದೇ ಭಗವಾನ್. ಗಾಂಧೀಜಿ ಭಾರತಕ್ಕೆ ಸ್ವಾತಂತ್ರ್ಯ ಕೊಡಿಸುವಲ್ಲಿ ಮುಂದಾಳತ್ವವನ್ನು ವಹಿಸಿದ್ರೂ ಗಾಂಧೀಜಿನ ಬರೀ ಅಷ್ಟಕ್ಕೆ ನೆನೆದೆ ಒಬ್ಬ ವ್ಯಕ್ತಿ ಸಮಗ್ರವಾಗಿ ಅಂತರಂಗದಲ್ಲಿ ಬಹಿರಂಗದಲ್ಲಿ ಯಾವ ರೀತಿ ಬೆಳೆದು ವಿಶ್ವಮಾನವನಾಗಬಹುದು ಅನ್ನೋದಕ್ಕೆ ಗಾಂಧೀಜಿ ಶ್ರೇಷ್ಠ ಉದಾಹರಣೆಯಾಗಿ ನಿಂತಾರೆ. ವಿಶ್ವದ ಶ್ರೇಷ್ಠ ನಾಯಕರಲ್ಲಿ ಮನುಕುಲದ ಮನುಜ ಮಾನವತ್ವದ ಪ್ರತಿಪಾದನೆಯ ನಿಟ್ಟಿನಲ್ಲಿ ಗಾಂಧೀಜಿ ಅಗ್ರಗಣ್ಯರಾಗಿ ನಿಲ್ತಾರೆ. ಅವರು ಇಷ್ಟಪಟ್ಟ ಈ ಭಜನೆಯ ಸಾಲುಗಳು ನಿಮಗಾಗಿ.
ರಘುಪತಿ ರಾಘವ ರಾಜಾ ರಾಮ್, ಪತಿತ ಪಾವನ ಸೀತಾರಾಮ್. ರಘುಪತಿ ರಾಘವ ರಾಜಾ ರಾಮ್, ಪತಿತ ಪಾವನ ಸೀತಾರಾಮ್.
ರಘುಪತಿ ರಾಘವ ರಾಜ ರಾಮ್, ಪತಿತ ಪಾವನ ಸೀತಾರಾಮ್.
ಸೀತಾರಾಮ್ ಜಯ ಸೀತಾರಾಮ್, ಭಜ ಪ್ಯಾರೆ ಮನ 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 ಸೀತಾರಾಮ್.
ರಘುಪತಿ ರಾಘವ ರಾಜಾ ರಾಮ್, ಪತಿತ ಪಾವನ ಸೀತಾರಾಮ್.
ರಘುಪತಿ ರಾಘವ ರಾಜ ರಾಮ್, ಪತಿತ ಪಾವನ ಸೀತಾರಾಮ್.
ಈಶ್ವರ ಅಲ್ಲಾ ತೇರೋ नाम, सबको सन्मति दे भगवान।
ईश्वर अल्लाह तेरो नाम, सबको सन्मति दे भगवान।
ईश्वर अल्लाह तेरो नाम, सबको सन्मति दे भगवान।
ईश्वर अल्लाह तेरो नाम, सबको सन्मति दे भगवान।
रघुपति
राघव राजा राम, पतित पावन सीताराम।
रघुपति राघव
राजा राम, पतित पावन सीताराम।
सीताराम जय सीताराम, भज प्यारे मन सीताराम।
सीताराम जय सीताराम, भज प्यारे मन सीताराम।
रघुपति राघव राजा राम, पतित पावन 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 सीताराम।
ಗಾಂಧೀಜಿ ಅನೇಕರಿಗೆ ಅನೇಕ ರೀತಿಯ ಸ್ಫೂರ್ತಿ, ಅದು ನಿರಂತರವಾದ ಸ್ಫೂರ್ತಿ.
वैष्णव जन तो तेने कहिए जे पीड़ पराई जाने रे।
ರಘುಪತಿ ರಾಘವ ರಾಜ ರಾಮ್, ಪತಿತ ಪಾವನ ಸೀತಾರಾಮ್.
ದಾಸ್ಯ ತುಂಬಿದ ದೇಶದೊಳಗೆ ಚಿಂತನೆ ಚೈತನ್ಯ ತಂದೆ ಬಾಪು ಬಾಪು. ದಾಸ್ಯ ತುಂಬಿದ ದೇಶದೊಳಗೆ ಚಿಂತನೆ ಚೈತನ್ಯ ತಂದೆ ಬಾಪು.